ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಡೈರಿ ಫಾರ್ಮನ್ನು ಹೇಗೆ ಮೇಂಟೈನ್ ಮಾಡಬೇಕು ಮತ್ತು ಹೇಗೆ ನಿರ್ವಹಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬ ಯುವಕರು ಕೂಡ ಮತ್ತು ಕೆಲಸ ಇಲ್ಲದೆ ಇರೋ ನಿರುದ್ಯೋಗಿಗಳು ಕೂಡ ಇದನ್ನು ಮಾಡಲೇಬೇಕು. ಕೆಲವೊಂದಿಷ್ಟು ಜನ ಯೂಟ್ಯೂಬ್ ನೋಡ್ಲಿಕ್ಕೆ ಬರ್ತಾರೆ, ಆಮೇಲೆ ಹೈನುಗಾರಿಕೆಯನ್ನು ಅವರು ಮಿಸ್ ಮಾಡದೆ ನೋಡ್ತಾರೆ. ಸೊ ಏನು ಲಾಭ ಇದೆಯಾ, ನಷ್ಟ ಇದೆಯಾ, ಇಲ್ಲಿ ಎಷ್ಟು ಪ್ರಾಫಿಟ್ ಇದೆ ಮತ್ತು ಎಷ್ಟು ಸಕ್ಸಸ್ ಇದೆ, ಎಷ್ಟು ಫೇಲ್ ಇದೆ ಅಂತಾರೆ. ಈ ಡೈರಿಯಲ್ಲಿ ಹೇಳ್ಬೇಕಂತಂದ್ರೆ ಎಷ್ಟು ಸಕ್ಸಸ್ ಇದೆಯೋ ಅಷ್ಟು ಫೇಲ್ಯೂರ್ ಇದೆ. ಇಲ್ಲಿ ಎಷ್ಟು ಅರ್ಧ ಜನ ಸಕ್ಸಸ್ ಆದರೆ ಅರ್ಧ ಜನ ಫೇಲ್ಯೂರ್ ಆಗ್ತಾರೆ. ಒಂದು ಡೈರಿ ಅಂತ ಹೇಳ್ಬೇಕು ಅಂತಂದ್ರೆ ಇವತ್ತು ನಾರ್ಮಲ್ ಆಗಿ ನೀವು ಒಂದು ದೇಸಿ ಹಸುಗಳನ್ನ ಸಾಕೋದಲ್ಲ, ನೀವು ಹೊಸದಾಗಿ HF ಆಗಿರ್ಬೋದು, ಆಲ ಬ್ಲಾಕ್ ಆಗಿರ್ಬೋದು, ಹೊಸದಾಗಿರೋ ಒಂದು ತಳಿನ ನೀವು ಸಾಕೋಬೇಕಂತ ಹೇಳ್ತಾ ಇದ್ದೀನಿ. ಇವತ್ತೇನಪ್ಪ ಅಂತಂದ್ರೆ ಆ ಒಂದು ಡೈರಿ ಪಾಯಿಂಟಲ್ಲಿ ನಮ್ಮ ಒಂದು ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಹೆವಿಯಾಗಿ KMF ಬೆಳೀತಾ ಇದೆ. ಇದು ಬೆಳೀಲಿಕ್ಕೆ ಕಾರಣ ಬಂದ್ಬಿಟ್ಟು ಸೊ ನಮ್ಮ ರೈತರು ಏನಪ್ಪ ಅಂತಂದ್ರೆ ಆ ಮಾಹಿತಿ ಇರ್ಲಿಕ್ಕಿಲ್ಲ. ಏನಪ್ಪ ಅಂತಂದ್ರೆ ನಾರ್ಮಲ್ ಆಗಿ ನಮ್ಮ ಜನ ಏನ್ ಮಾಡ್ತಾರೆ, ಈ ದೇಸಿ ದನಗಳನ್ನ ಸಾಕ್ತಾರೆ, ಅವು ಹಾಲು ಕೊಡಲ್ಲ, ಬಟ್ ಒಳ್ಳೊಳ್ಳೆ ಕರಗಳನ್ನ ಕೊಡ್ತವೆ, ಅದಾದ್ಮೇಲೆ ಎತ್ತುಗಳನ್ನ ಕೊಡ್ತವೆ. ಅದು ಒಂದು ಬ್ರೀಡಲ್ಲಿ ಹೇಳ್ಬೇಕಪ್ಪ ಅಂತಂದ್ರೆ ಅದು ಒಂದು 3-4 ಇಯರ್ಸ್ವರೆಗೂ ಅಲ್ಲಿ ಲಾಭ ಸಿಗಲ್ಲ. ಅದಾದ್ಮೇಲೆ 4 ಇಯರ್ಸ್ ಆದ್ಮೇಲೆ ಒಳ್ಳೆ ಕರ ಆದ್ಮೇಲೆ ಮತ್ತೆ ಅದು ಓರಿ ಆದ್ಮೇಲೆ ಒಳ್ಳೆ ರೇಟಿಗೆ ಮಾರಾದ್ಮೇಲೆ ಲಾಭ ತೊಗೊಂತಾರೆ. ಬಟ್ ಈ ಡೈರಿ ಅಂತಂದಾಗ ನಾವು ದಿನಾಲು ಹಾಲು ಕೊಟ್ಟು ದಿನಾಲು ಆ ಲಾಭ ನಷ್ಟ ನೋಡ್ಬೇಕಾಗ್ತದೆ. ನೀವು ಯಾವುದೋ ಒಂದು HF ಆಗಿರಲಿ, ಜೆರ್ಸಿ ಆಗಿರಲಿ, ನೀವು ಏನೇ ಒಂದು ಆಕಳವನ್ನು ನೀವು ಮನೇಲಿ ಫಸ್ಟು ಸ್ಟಾರ್ಟಿಂಗಲ್ಲಿ ಒಂದು ಸಾಕಿ. ನೀವು ಅನುಭವ ಇಲ್ಲ ಅಂತಂದರೆ ಫಸ್ಟ್ ಸ್ಟಾರ್ಟಿಂಗ್ ಮಾಡೋಕೆ ಬರೋರಿಗೆ ನಾವು ಹೇಳೋದು, ಫಸ್ಟ್ ನೀವೊಂದು ಸಾಕಿ. ನೀವೊಂದು ಸಾಕಿ ಆದಮೇಲೆ ಅದಕ್ಕೆ ಒಳ್ಳೆ ರೀತಿಯಾಗಿ ಮೇವು ಕೊಡಿ. ಅದಾದಮೇಲೆ ಮಾರ್ನಿಂಗ್ ಟೈಮ್ ಮತ್ತು ಸಾಯಂಕಾಲ ಟೈಮ್ ಕೂಡ ಅದಕ್ಕೆ ಒಂದು ಡೈರಿ ಫೀಡನ್ನು ಕೊಡಿ. ಕೊಟ್ಟು ನೀವು ಸಾಕಿ, ಅದ್ರಲ್ಲಿ ನಿಮಗೆ ಲಾಭ ಇದೆಯಾ ನಷ್ಟ ಇದೆಯಾ ಎಲ್ಲ ನಿಮಗೆ ಗೊತ್ತಾಗುತ್ತೆ. ಗೊತ್ತಾದ್ಮೇಲೆ ನೀವು ಬೇಕಾದ್ರೆ ದೊಡ್ಡದಾಗಿ 10 ಲಕ್ಷ ರೂಪಾಯಿ ಹಾಕಿ ಬಂಡವಾಳ ಹಾಕಿ ಇನ್ನೂ ಮಾಡ್ಬೋದು, ನೀವು 20 ಲಕ್ಷ ಹಾಕಿ ಇನ್ನೂ ದೊಡ್ಡದಾಗಿ ಬಂಡವಾಳ ಮಾಡ್ಬೋದು. ಫಸ್ಟ್ ಸ್ಟಾರ್ಟಿಂಗಲ್ಲಿ ಅನುಭವ ಇಲ್ಲ ಸರ್, ನನಗೇನು ಗೊತ್ತಿಲ್ಲ ಅಂತಂದರು ಸ್ಟಾರ್ಟಿಂಗಲ್ಲೇ 5ರಿಂದ 6 ಹಸುಗಳನ್ನ ತಂದು ಕಟ್ಟಿ.